Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ಯುವಕನ ಕಿರುಕುಳದಿಂದ ಯುವತಿಯೋರ್ವಳು ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ಕುರಿಕೋಟ ಹೊಸ ಬ್ರಿಡ್ಜ್ ಮೇಲಿಂದ ದೊಣ್ಣೆ ತೋರೆ ಹಿನ್ನೀರಿಗೆ ಹಾರಿ ಯುವತಿ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಸೋಮವಾರ ನಡೆದಿದೆ. ತಾಲೂಕಿನ ಭೂಷಣಗಿ ಗ್ರಾಮದ ಸಾಕ್ಷಿ ಮನೋಜ್ ಉಪ್ಪರ್ ಇಪ್ಪತ್ತೆರಡು ವರ್ಷ ಮೃತ ಯುವತಿಯಾಗಿದ್ದಾಳೆ. ಕಮಲಾಪುರ ತಾಲೂಕಿನ ರಾಜನಾಳ ಗ್ರಾಮದ ಯುವಕ ಅಭಿಷೇಕ್ ನಾಮದೇವ್ ಮಾಳಗೆ ಕಿರುಕುಳ ನೀಡಿದ್ದು, ಸಾಕ್ಷಿ ಜೊತೆಗೆ ಸಲುಗೆಯಿಂದಿದ್ದ ಫೋಟೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದ. ಈ ಕುರಿತು ಕಳೆದ ಜುಲೈ ಹತ್ತೊಂಬತ್ತರಂದು ಮಹಾಗಾಂವ್ ಪೊಲೀಸ್ ಠಾಣೆಗೆ ದೂರು ನೀಡಿದರು. ಆದರೂ ಆತ ಪದೇ ಪದೇ ಫೋಟೋಗಳನ್ನು ಹರಿಬಿಡ್ತಾ ಇದ್ದಿದ್ದರಿಂದ ಸಾಕ್ಷಿ ಹಲವು ದಿನಗಳಿಂದ ಬೆಂಗಳೂರಿನ ಡಿಮಾರ್ಟ್ನಲ್ಲಿ ಕೆಲಸ ಮಾಡ್ತಾ ಇದ್ದು, ಈಚೆಗೆ ಗ್ರಾಮಕ್ಕೆ ಆಗಮಿಸಿದ್ಲು. ಬೋಸಣಗಿಯಲ್ಲಿನ ಮನೆಯಿಂದ ತನ್ನ ಕಿರಿಯ ಸಹೋದರಿ ಜೊತೆ ತೆರಳಿದ್ದು ಮಹಾಗಾಂವ್ ಆಸ್ಪತ್ರೆಗೆ ಹೋಗುವುದಾಗಿ ತಿಳಿಸಿದ್ರು. ಸಿರ್ಗಾಪುರ ಕ್ರಾಸ್ ಬಳಿ ವಾಹನದಿಂದ ಇಳಿದಿದ್ದು ಪಕ್ಕದಲ್ಲೇ ಇರುವ ಕುರಿಕೋಟ ಬ್ರಿಡ್ಜ್ ನೋಡಲಿ ಅಂತ ತನ್ನ ಸಹೋದರಿ ಜೊತೆಗೆ ಕುರಿಕೋಟ ಬ್ರಿಡ್ಜ್ ಬಳಿ ಬಂದಿದ್ದಾಳೆ. ಮೂತ್ರ ವಿಸರ್ಜನೆಗೆ ಸ್ವಲ್ಪ ಮುಂದೆ ಬಂದ ಸಾಕ್ಷಿ ಬ್ರಿಡ್ಜ್ ಮೇಲಿಂದ ನೀರಲ್ಲಿ ಹಾರಿದ್ದಾಳೆ. ಸೋಮವಾರ ಸಂಜೆವರೆಗೆ ಮೃತದೇಹ ಪತ್ತೆಯಾಗಿರಲಿಲ್ಲ. ಮಹಾಗಾಂವ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅಗ್ನಿಶಾಮಕ ದಳದವರು ಶೋಧ ಕಾರ್ಯ ನಡೆಸಿದ್ದಾರೆ. ಡಿಎಫ್ಒ ಮಲ್ಲಿಕಾರ್ಜುನ್ ಕಲಬುರ್ಗಿ, ಅಗ್ನಿಶಾಮಕ ದಳದ ಪ್ರವೀಣ್ ಹಾಗೂ ಸಿಬ್ಬಂದಿ ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.